ರಾಜ್ಯದಲ್ಲಿ ಮತ್ತೆ ಕೋವಿಡ್ ಮಹಾಮಾರಿಯ ಅಬ್ಬರ ಹೆಚ್ಚಾಗ್ತಿದೆ. ನಾಳೆಯಿಂದ ಮತ್ತೆ ಜಾರಿ ಆಗುತ್ತಾ ಟಫ್ ರೂಲ್ಸ್ ಅನ್ನೋ ಪ್ರಶ್ನೆ ಕಾಡ್ತಿದೆ. ಸಂಜೆ ಐದು ಗಂಟೆಗೆ ಮಹತ್ವದ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವರು ಇನ್ನು ತಜ್ಞರ ಜೊತೆಯಲ್ಲಿ ಸಭೆಗೆ ಆಹ್ವಾನ ಕೊಟ್ಟಿದ್ದಾರೆ. ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಇವರೆಲ್ಲರೂ ಕೂಡ. ಈ ನಿಟ್ಟಿನಲ್ಲಿ ಸಭೆಯಲ್ಲಿ ಮಹತ್ವದ ಚರ್ಚೆ, ಟಫ್ ರೂಲ್ಸ್ ನಿಗದಿ ಮಾಡುವಂತ ಸಾಧ್ಯತೆ ಕೂಡ ಇದೆ. ಇನ್ನು ಶಾಲೆಗಳು ಶೀಘ್ರದಲ್ಲೇ ರಿಓಪನ್ ಆಗ್ತಿದೆ. ಈ ನಿಟ್ಟಿನಲ್ಲಿ ಆತಂಕ ಹೆಚ್ಚಾಗ್ತಿದೆ. ಸಿಎಂ ಸಿದ್ದರಾಮಯ್ಯ ಸಭೆಯಲ್ಲಿ ಯಾವ್ಯಾವ ರೀತಿಯಾದಂತಹ ಕ್ರಮ ತೆಗೆದುಕೊಳ್ತಾರೆ, ಇನ್ನು ಕೋವಿಡ್ ನಿಯಂತ್ರಣಕ್ಕೆ ಯಾವ ಕಟ್ಟುನಿಟ್ಟಿನ ರೂಲ್ಸ್ಗಳನ್ನ ಜಾರಿ ಮಾಡ್ತಾರೆ ಅನ್ನುವಂತಹ ಹಲವು ಪ್ರಶ್ನೆಗಳೀಗ ಮುಂದಿದೆ. ಈ ನಿಟ್ಟಿನಲ್ಲೇ ಬಹಳ ದಿಢೀರಾಗಿ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಂಜೆ ಐದು ಗಂಟೆಗೆ ಮಹತ್ವದ ಸಭೆ ಇದೆ. ಜೊತೆಯಲ್ಲಿ ಸಚಿವರು, ಏನು ಸಂಬಂಧಪಟ್ಟಂತ ತಜ್ಞರು ಕೂಡ ಈ ಸಭೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆಗಳಿದೆ. ಅವರೆಲ್ಲರ ಜೊತೆ ಮುಂದಿನ ದಿನದಲ್ಲಿ ಏನ್ ಮಾಡಬೇಕು, ಈಗಾಗಲೇ ಸಾಲು ಸಾಲು ಪ್ರಕರಣಗಳು ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ, ಮತ್ತೆ ಕೋವಿಡ್ ಅಬ್ಬರ ಜಾಸ್ತಿ ಆಗ್ತಿದೆ, ಜೊತೆಯಲ್ಲಿ ಮಳೆಗಾಲ ಬೇರೆ, ಮಳೆಯಿಂದಾಗಿ ಮತ್ತೊಂದಿಷ್ಟು ಹರಡುವಿಕೆ ಜಾಸ್ತಿ ಇದೆ. ಶಾಲಾ ಮಕ್ಕಳಿಗೆ ವೆಕೇಶನ್ ಮುಗೀತು, ಇಷ್ಟು ದಿನ ರಜೆ ಇತ್ತು, ಈಗ ಮತ್ತೆ ಶಾಲೆ ಕಾಲೇಜುಗಳೆಲ್ಲವೂ ಕೂಡ ಓಪನ್ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಯಾವೆಲ್ಲ ಕ್ರಮ ತೆಗೆದುಕೊಳ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಮಹತ್ವದ ಸಭೆ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಆ ನಿಟ್ಟಿನಲ್ಲಿ ಮುಂದೆ ಟಫ್ ರೂಲ್ಸ್ಗಳ ಜಾರಿ ಆಗುತ್ತಾ, ಮಾಸ್ಕ್ಗಳನ್ನ ಕಡ್ಡಾಯ ಮಾಡ್ತಾರಾ, ಯಾವ ರೀತಿಯಾಗಿ ರಾಜ್ಯ ಸಿದ್ಧ ಮಾಡ್ಕೊಳ್ಳುತ್ತೆ, ಕೋವಿಡ್ ಅಲೆಯಲ್ಲಾದ್ರೂ ತೀವ್ರ ಸ್ವರೂಪವನ್ನ ಪಡ್ಕೊಳ್ತು ಅಂತಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಬೆಡ್ ಇರ್ಬೋದು, ಆಕ್ಸಿಜನ್ ಸಿಲಿಂಡರ್ ಸೇರಿದಂತೆ ಇತರ ವೈದ್ಯಕೀಯ ಸಲಕರಣೆಗಳು, ಇನ್ನು ಸಾರ್ವಜನಿಕ ಪ್ರದೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮೊನ್ನೆಯಷ್ಟು ಕೂಡ ಮೈಸೂರಿನಲ್ಲಿ ನಿವಾಸದಲ್ಲಿ ಸಾರ್ವಜನಿಕರ ಅಹವಾಲನ್ನ ಕೇಳುವ ಸಂದರ್ಭದಲ್ಲೂ ಕೂಡ ಮಾಸ್ಕ್ ಹಾಕೊಂಡಿದ್ರು ಸಿಎಂ ಸಿದ್ದರಾಮಯ್ಯನವರು. ಜೊತೆಯಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚು ಆಗ್ತಾನೆ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಯಾವೆಲ್ಲ ಚರ್ಚೆ ಆಗುತ್ತೆ, ಟಫ್ ರೂಲ್ಸ್ಗೇನಾದರೂ ಜಾರಿ ಮಾಡ್ತಾರಾ, ಈ ಎಲ್ಲ ಹಲವು ಪ್ರಶ್ನೆ ಇದೆ. ನೋಡ್ಬೇಕು ಸಿದ್ದರಾಮಯ್ಯನವರು ಮತ್ತು ಜೊತೆಯಲ್ಲಿ ಸಚಿವರ ಸಲಹೆಗಳೇನಿರುತ್ತೆ, ಜೊತೆಯಲ್ಲಿ ಸಂಬಂಧಪಟ್ಟಂತ ಇಲಾಖೆಯ ಅದರಲ್ಲೂ ಕೂಡ ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವರು ಕೂಡ ಭಾಗಿಯಾಗ್ತಿದ್ದಾರೆ, ತಜ್ಞರಿದ್ದಾರೆ. ಅಂದ್ರೆ ಆರಂಭಿಕವಾಗಿಯೇ ಹಲವು ರೂಲ್ಸ್ಗಳನ್ನ ಜಾರಿ ಮಾಡಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡ್ರೆ ಓಕೆ, ಇಲ್ಲಂತಂದ್ರೆ ಕೈ ಮೀರಬಾರ್ದು. ಅಂದ್ರೆ ಮಳೆಗಾಲದ ಸಂದರ್ಭ, ಮಳೆ ಬರ್ತಾ ಇದೆ, ಸಾಮಾನ್ಯವಾಗಿಯೇ ಉಸಿರಾಟದ ಸಮಸ್ಯೆ, ಕೆಮ್ಮು, ಜ್ವರ, ವೈರಲ್ ಫೀವರ್ಸ್ಗಳು ಹೆಚ್ಚಾಗೋದು ಈ ಮಳೆಗಾಲ ಬಂತು ಅಂತಂದ್ರೆ ವಕ್ಕರಿಸ್ಕೊಂಡ್ಬಿಡುತ್ತೆ. ಹಾಗಾಗಿ ಈಗ ಕೊರೋನಾ ಬೇರೆ ಮತ್ತೆ ಎಂಟ್ರಿ ಕೊಟ್ಟು ತಾಂಡವ ಆಡೋದಕ್ಕೆ ಶುರು ಆಗಿದೆ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಓರ್ವ ವೃದ್ಧರು ಕೂಡ ಮೃತಪಟ್ಟಿದ್ರು. ಆ ನಿಟ್ಟಿನಲ್ಲಿ ಸರಿಯಾದ ಕ್ರಮ ತೆಗೆದುಕೊಳ್ಬೇಕು, ಯಾವೆಲ್ಲ ರೂಲ್ಸ್ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಸಂಜೆ ಐದು ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರು ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಏನ್ ಚರ್ಚೆ ಆಗುತ್ತೆ, ಈ ಮಹತ್ವದ ಸಭೆ ಇದು, ಇಲಾಖೆಗೆ ಯಾವ ರೀತಿ ಡೈರೆಕ್ಷನ್ಸ್ ಕೊಡ್ತಾರೆ, ಅಥವಾ ಸಾರ್ವಜನಿಕರಲ್ಲಿ ಈಗಾಗಲೇ ಅಂತರ ಕಾಯ್ದುಕೊಳ್ಬೇಕು, ಮಾಸ್ಕ್ ಹಾಕೋಬೇಕು ಕಡ್ಡಾಯ ಮಾಡುವಂತೇನಾದ್ರೂ ಸಾಧ್ಯತೆಗಳಿದೆಯಾ, ಇವೆಲ್ಲವನ್ನ ಕಾದ್ ನೋಡಬೇಕು ಸಭೆಯಲ್ಲಿ ಯಾವ್ಯಾವ ಚರ್ಚೆ ಆಗುತ್ತೆ ಅನ್ನುವಂಥದ್ದನ್ನ.